ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ದಾವಣಗೆರೆಯಲ್ಲಿ ನಡೀತಾ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತೆಂಟರಿಂದ ಜನವರಿ ಒಂದರವರೆಗೆ ಫಲಪುಷ್ಪ ಮೇಳವನ್ನು ಆಯೋಜಿಸಿದ್ರು. ಎಲ್ಲಪ್ಪ ಅಂದರೆ ಗಾಜಿನ ಮನೆ, ಗ್ಲಾಸ್ ಹೌಸ್ ಅಂತ ಏನು ಕರಿತೀವಲ್ಲ, ನಮ್ಮ ದಾವಣಗೆರೆಯಲ್ಲಿದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನ ಇತ್ತು. ನೋಡಿ, ಇಲ್ಲಿ ಹಾಕಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಆದರೆ ಯಾವಾಗಿಂದ ಇದು ಇತ್ತು ಅಂದರೆ ಡಿಸೆಂಬರ್ ಇಪ್ಪತ್ತೆಂಟರಿಂದ ಜನವರಿ ಒಂದರವರೆಗೆ ಇದನ್ನು ಆಯೋಜಿಸಲಾಗಿತ್ತು. ಇದು ಡೇ ಟೈಮ್ ಕೂಡ ನಡೀತಾ ಇತ್ತು, ಬಟ್ ನಾವು ನೈಟ್ ಹೋದ್ವಿ. ಸುಮಾರು ಸೆವೆನ್ ತರ್ಟಿ ಆಗಿತ್ತು ಅನಿಸುತ್ತೆ. ಅಷ್ಟೊತ್ತಿಗಾಗಲೇ ತುಂಬ ಜನ ಇದ್ದರು, ಕ್ಯೂ ನಿಂತ್ಬಿಟ್ಟಿದ್ರು ಟಿಕೆಟ್ಗೆ. ನಾವೇ ನಾವೇ ಲಾಸ್ಟ್ ಅಂತ ಅಂದ್ಕೊಂಡ್ವಿ, ನೈಟ್ ಒಂಬತ್ತು ಗಂಟೆವರೆಗೂ ಇರುತ್ತೆ ಅಂತ ಹೇಳಿದರು. ಆಮೇಲೆ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಬಂದು ದೊಡ್ಡವ್ರಿಗೆ ಟ್ವೆಂಟಿ ರುಪೀಸು, ಚಿಕ್ಕವ್ರಿಗೆ ಟೆನ್ ರುಪೀಸ್ ಅಂತ ಹೇಳಿದರು. ಟಿಕೆಟ್ ತಗೊಂಡ್ಬಿಟ್ಟು ಒಳಗಡೆ ಹೋದ್ವಿ ನಾವು. ನೋಡಿ, ಒಳಗಡೆ ಇಲ್ಲಿ ಕಾಣ್ತಿರೋದೆಲ್ಲ ಗಾರ್ಡನ್, ತುಂಬ ಚೆನ್ನಾಗಿದೆ ಗಾರ್ಡನು. ಇದನ್ನೆಲ್ಲ ನೀಟಾಗಿ ನೋಡಬೇಕು, ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ಬಂದು ಆಟ ಆಡಿಸ್ಬೇಕಂದ್ರೆ ಡೇ ಟೈಮ್ ಚೆನ್ನಾಗಿ ಅನ್ನಿಸ್ತು ನನಗೆ. ಬಟ್ ಲೈಟ್ ಫೋಕಸ್ ಇರ್ಬೋದು, ಮ್ಯೂಸಿಕಲ್ ಕಾರಂಜಿ ಅಂದರೆ ಫೌಂಟನ್ ಎಲ್ಲ ಇತ್ತು ಅಲ್ಲಿ. ಅದನ್ನೆಲ್ಲ ನೋಡಬೇಕಂದ್ರೆ ನೈಟೇ ಚೆನ್ನಾಗಿ ಅಂತೇಳಿ ಹೋದ್ವಿ ನಾವು. ಈಗ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಗಾರ್ಡನಲ್ಲಿ ಏನು ಕೆಲವೊಂದು ಬೋನ್ಸಾಯಿ ಮರಗಳಿರ್ಬೋದು, ಗಿಡಗಳಿರ್ಬೋದು, ಬೇರೆ ಬೇರೆ ಕಂಟ್ರೀಸಲ್ಲಿ ಏನು ಸ್ಪೆಷಲ್ ಇದೆಯಲ್ಲ ಅದನ್ನು ಇಲ್ಲಿ ಹಾಕಿದ್ದಾರೆ. ಅಂದರೆ ಇಲ್ಲಿ ಆರೈಕೆ ಮಾಡಿದ್ದಾರೆ. ಅದು ಶೋನು ಇರ್ಬೋದು ಮತ್ತು ಡಿಫ್ರೆಂಟ್ ಆಗಿರ್ತಕ್ಕಂಥ ತಳಿಗಳದೆಲ್ಲ ಮರಗಳು. ಕೆಲವೊಂದು ಆಫ್ರಿಕನ್ ಇರ್ಬೋದು, ಮೆಡಿಟೇರಿಯನ್, ಏನೋ ಬೇರೆ ಬೇರೆ ಥರದ್ದೆಲ್ಲ ಟ್ರೀಸ್ ಇಲ್ಲಿ ಇದ್ವು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಕೂಡ ಹೌದು. ಅದರ ಯೂಸಸ್ ಏನು, ಆಮೇಲೆ ಅದು ಎಷ್ಟು ವರ್ಷ ಲೈಫ್ ಇದೆ ಅದರದ್ದು ಅಂಥೇಳಿ ಅಲ್ಲಿ ಡೀಟೇಲಾಗಿ ಸೈಡಿಗೆ ಬೋರ್ಡ್ಗಳನ್ನೆಲ್ಲ ಹಾಕಿದ್ದಾರೆ. ನಮ್ಮ ಗ್ಲಾಸ್ ಹೌಸು ಸುತ್ತಲೂ ಕಾಣ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಗ್ಲಾಸ್ ಹೌಸು. ಸೊ ಇಲ್ಲಿ ಇರ್ತಾ ಇರ ನೋಡ್ತಾ ಇರ್ತಕ್ಕಂಥದ್ದು ಕೂಡ ಒಂದು ಬೋನ್ಸಾಯಿ ಮರ. ಇದು ಎಲ್ಲಿ ಕಂಡು ಬರುತ್ತೆ ಅನ್ನೋದು ಕೂಡ ಇಲ್ಲಿ ಸೈಡಿಗೆ ಲಿಸ್ಟ್ ಹಾಕಿದ್ದಾರೆ ನೋಡಿ. ಅದರ ಹೆಸರೇನು, ಒಲಿಯಾ ಯುರೋಪಿಯಾ ಅಂತೆ. ಯಾವ ಸಸ್ಯ ವರ್ಗ, ಆಮೇಲೆ ವೈಜ್ಞಾನಿಕ ಹೆಸರೇನು, ಎಲ್ಲಿ ಕಂಡು ಬರುತ್ತೆ, ಇದು ಎಷ್ಟು ವರ್ಷದಂದರೆ ಐನೂರು ವರ್ಷದಂತೆ ಇದು. ಅಂದರೆ ಐನೂರು ವರ್ಷ ಆದರೂ ಬೋನ್ಸೈ ಇದರಲ್ಲಿ ಅದನ್ನು ಬೆಳೆಸಿದ್ದಾರೆ. ಸೊ ಆ ರೀತಿಯಲ್ಲಿ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು, ಗ್ಲಾಸ್ ಹೌಸ್ ಎಂಟ್ರೆನ್ಸು. ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಕೂಡ. ಎಂಟ್ರೆನ್ಸ್ಗೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಒಳಗಡೆ ಬಂದ್ವಿ. ಎಂಟ್ರೆನ್ಸ್ ಈ ಈ ರೀತಿಯಾಗಿ ಡೆಕೋರೇಟ್ ಮಾಡಿದರು. ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಸಿರಿಧಾನ್ಯಗಳ ಹಬ್ಬ ಅಂತಂದೇಳಿ ಧಾನ್ಯಗಳಿಂದ ಇದನ್ನು ಡ್ರಾ ಮಾಡಿದರು. ಅಂದರೆ ಅಲ್ಲೇನು ನಾವು ಕಲ್ಲರನ್ನು ಕಾಣಿಸ್ ಕಾಣಿಸ್ತಾ ಇದ್ದಲ್ಲ, ಅದೆಲ್ಲ ಕೂಡ ಧಾನ್ಯಗಳೇ. ಸಿರಿಧಾನ್ಯಗಳಿಂದ ಈ ರೀತಿಯಾಗಿ ಡೆಕೋರೇಟ್ ಮಾಡಿದರು. ತುಂಬ ಚೆನ್ನಾಗಿತ್ತು. ಏನು ಸಿರಿಧಾನ್ಯಗಳು ಬರ್ತಾವಲ್ಲ, ಆರ್ಕ, ಊದಲು, ಆಮೇಲೆ ಸಜ್ಜೆ, ನವಣೆ ಅಂತ ಹೇಳ್ತೀವಲ್ಲ, ಅದರಿಂದ ಮಾಡಿದರು. ಸೈಡಿಗೆ ಈ ಥರ ಎಲ್ಲ ಪ್ಲ್ಯಾಂಟ್ಸು, ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ನ, ಆಮೇಲೆ ಅದು ಮೊದಲೆಲ್ಲ ಫ್ಲವರ್ಸ್ನ ಹಾಗೇ ಇಡ್ತಿದ್ರು ಅನಿಸುತ್ತೆ, ಬತ್ತು ಹೋಗ್ತಿತ್ತು ಅಂತೇಳಿ ಗಿಡ ಸಮೇತವಾಗಿ ಪಾಟ್ ಸಮೇತನೇ ಡೆಕೋರೇಟ್ ಮಾಡಿದರು. ಲೆಫ್ಟ್ ಸೈಡ್ಗೆ ಈ ರೀತಿಯಾಗಿತ್ತು. ಆಮೇಲೆ ಒಂದು ಚಿಕ್ಕ ಮನೆ ಇತ್ತು.
ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸುತ್ತಲೂ ಎಲ್ಲ ನೋಡಿದ್ರು ಗ್ಲಾಸ್ ಹೌಸ್ ತುಂಬ ಕಲರ್ಫುಲ್ ಆಗಿರ್ತಕ್ಕಂಥ ಫ್ಲವರ್ಸೇ ಇದ್ವು. ಆಮೇಲೆ ಇದು ಫಲ ಮತ್ತು ಪುಷ್ಪ ಅಂದರೆ ತುಂಬ ಸೈಡು ಫ್ಲವರ್ಸಿಂದನೇ ಡೆಕೋರೇಟ್ ಮಾಡಿದರು. ಒಂದು ಸೈಡ್ ಮಾತ್ರ ಫ್ರೂಟ್ಸ್ಗಳನ್ನು ಎಲ್ಲೆಲ್ಲಿ ಏನೇನು ಸ್ಪೆಷಲ್ಲು ಅನ್ನೋದನ್ನು ಅಲ್ಲಿ, ಆಮೇಲೆ ಯಾವ ಥರದ್ದು ನಾವು ಕೆಲವೊಂದು ಮೆಣಸಿರ್ಬೋದು ಅದನ್ನೆಲ್ಲ ಆಮೇಲೆ ತೋರಿಸ್ತೀನಿ ನಿಮಗೆ. ಕೋಕೋ ಫ್ರೂಟ್ ಇರ್ಬೋದು, ಅವೆಲ್ಲ ಇಲ್ಲೇ ನೋಡಿದ್ದು. ಸೊ ಯಾವುದು ಏನು ಅಂತ ಆಮೇಲೆ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ನೋಡಿ, ಪಾರ್ಲಿಮೆಂಟ್ ಇದೆ ಇಲ್ಲಿ. ಆಮೇಲೆ ಮನಮೋಹನ್ ಸಿಂಗ್ ಅವ್ರಿಗೆ ಶ್ರದ್ಧಾಂಜಲಿಯನ್ನು ಈ ಮೂಲಕ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅರ್ಪಿಸಿದ್ದಾರೆ. ಹ್ಞೂ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಫ್ಲವರ್ಸಿಂದನೇ ಡೆಕೋರೇಟ್ ಮಾಡಿದ್ದು. ಕಂಪ್ಲೀಟ್ ಗ್ಲಾಸಸ್ ಫುಲ್ ಪ್ಲ್ಯಾಂಟ್ಸು ಮತ್ತು ಫ್ಲವರ್ಸು. ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ ಅದು ಅವರಿಗೆ ಏನು ಆರ್ಗನೈಸ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಬರ್ಲಿಕ್ಕೆ ಸಾಧ್ಯ ಅನ್ಕೋಬೋದು. ಹಿಂಗೂ ಮಾಡ್ತಾರೆ ಫ್ಲವರ್ಸಿಂದ ಅನ್ನೋದು ಇದನ್ನು ನೋಡಿ ತಿಳ್ಕೊಬೋದು ನಾವು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಇಲ್ಲಿ ಕಾಣಿಸ್ತಾ ಇರೋದು ಅಂದರೆ ಪಾರ್ಲಿಮೆಂಟು ರಿಫ್ಲೆಕ್ಟ್ ಆಗ್ತಾ ಇದೆ ಗ್ಲಾಸಲ್ಲಿ. ಈಗೇನು ರೈಟ್ ಸೈಡ್ ನೋಡಿದ್ವಲ್ಲ, ಅದನ್ನು ನಾನು ಇಲ್ಲಿ ಫ್ಲವರ್ಸನ್ನ ವೀಡಿಯೋ ಮಾಡಬೇಕಾದ್ರೆ ಅದು ರಿಫ್ಲೆಕ್ಟ್ ಆಗ್ತಾ ಇರೋದು ಅಲ್ಲಿ ಕಾಣಿಸ್ತಾ ಇರೋದು ನೋಡಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ಮುಂದೆ ಹೋದೆ ನಾನು. ಅಲ್ಲಿ ಏನಪ್ಪ ಅಂದರೆ ಅಂಬೇಡ್ಕರ್ದು ಒಂದು ಜೀವನ ಚರಿತ್ರೆ ಇರ್ಬೋದು, ಅವರ ತಂದೆ ತಾಯಿ ಯಾರು, ಅವರ ಅವರು ಏನೇನು ಸಾಧನೆ ಮಾಡಿದರು ಅದನ್ನೆಲ್ಲ ನೀಟಾಗಿ ಸ್ಟ್ಯಾಚು ಸಮೇತ ಇಟ್ಬಿಟ್ಟು ಸುತ್ತಲೂ ಫ್ಲವರ್ಸು ಪ್ಲ್ಯಾಂಟ್ಸಿಂದ ಡೆಕೋರೇಟ್ ಮಾಡಿದರು. ಸ್ಟೆಪ್ ಬೈ ಸ್ಟೆಪ್ ಇಟ್ಟಿದ್ದರು ಅಲ್ಲಿ. ಅದು ಕೂಡ ನೋಡಿ ಚೆನ್ನಾಗಿ ಅನ್ನಿಸ್ತು ನಮಗೆ. ಕೆಲವೊಂದು ಹಿಸ್ಟರಿ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ, ಇಲ್ಲಿ ಹೋದಾಗ ನೋಡೋದಕ್ಕೂ ಕಣ್ಣು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೆಲವೊಂದು ಇನ್ಫಾರ್ಮೇಷನ್ ಕೂಡ ಸಿಕ್ತು ನಮಗೆ, ಅಂಬೇಡ್ಕರ್ ಅವರ ಜೀವನದಲ್ಲಿ ಏನೇನಾಯಿತು ಸ್ಟೆಪ್ ಬೈ ಸ್ಟೆಪ್ಪು ಅನ್ನೋದು ಕೂಡ ನೋಡಿದ್ವಿ ಇಲ್ಲಿ. ಆಮೇಲೆ ನಾನು ಇದು ಎರಡನೇ ಸಲ ಹೋಗ್ತಾ ಇದ್ದಿದ್ದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲ, ಹತ್ತೊಂಬತ್ತರಲ್ಲಿ ಒನ್ ಟೈಮ್ ಹೋಗಿದ್ವಿ. ಪ್ರತಿ ವರ್ಷವೂ ಆರ್ಗನೈಸ್ ಮಾಡ್ತಾಯಿದ್ರು. ಸೊ ನಾ ಅದು ಒಂದೊಂದು ದಿನ, ಎರಡು ದಿನ, ಮ್ಯಾಕ್ಸಿಮಮ್ ಎರಡು ದಿನ, ಒಂದೊಂದು ಸಾರಿ ಮೂರು ದಿನ ಇರ್ತಿತ್ತು. ಬಟ್ ಈ ಸರಿ ತುಂಬ ದಿನ, ಅಂದರೆ ಡಿಸೆಂಬರ್ ಟ್ವೆಂಟಿ ಏಯ್ತಿಂದ ಜನವರಿ ಫಸ್ಟ್ವರೆಗೂ ಆರ್ಗನೈಸ್ ಮಾಡಿದರು, ನೋಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ನೋಡಿ, ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರವರು ತಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಹೇಗೆ ಏನೇನು ಮಾಡಿದರು ಅನ್ನೋದನ್ನು ಕೂಡ ಕೊಟ್ಟಿದ್ದರು. ಇದು ಸಹ ಸ್ತೂಪ, ಅಂದರೆ ಬೌದ್ಧ ವಿಹಾರಗಳು, ಸ್ತೂಪಗಳು ಅಂತ ಏನು ಹೇಳ್ತೀವಲ್ಲ, ಅದರದ್ದು ಕೂಡ ಒಂದು ಸ್ಟ್ಯಾಚು ಥರ ಮಾಡಿಬಿಟ್ಟು ಸುತ್ತಲೂ ಪ್ಲ್ಯಾಂಟ್ಸು ಕಲರ್ಫುಲ್ಲಾಗಿ ಲೀಫ್ ಏನಿರುತ್ತಲ್ಲ, ನಾವು ಯೂಶ್ವಲಿ ಲೀಫ್ಗಳು plants and leaf green colour ಇರೋದು ನೋಡಿದ್ದೀವಿ. ಇಲ್ಲಿ ಪಿಂಕು ಆರೆಂಜ್ ಕಲರ್ ಇರೋದೆಲ್ಲ ಲೀವ್ಸ್ ಇರೋದೆಲ್ಲ ಪ್ಲ್ಯಾಂಟ್ಸ್ ಇತ್ತು.
ಆಮೇಲೆ ಬಸವಣ್ಣನವರದ ಒಂದು ಜೀವನ ಚರಿತ್ರೆ ಇರ್ಬೋದು, ಅವರ ಒಂದು ಸಾಧನೆಗಳನ್ನು ಕೂಡ ಇಲ್ಲಿ ಸ್ಟ್ಯಾಚು ಮೂಲಕ ಮತ್ತು ಪೋಸ್ಟರ್ ಮೂಲಕ ಮಾಡಿಬಿಟ್ಟು ಸುತ್ತಲೂ ಈ ಥರ ಪ್ಲ್ಯಾಂಟ್ಸ್ ಇಟ್ಟಿದ್ರು. ಅದು ನೋಡೋದಕ್ಕೂ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ಮತ್ತು ವಿತ್ ಇನ್ಫಾರ್ಮೇಷನ್ ಸಿಗ್ತಾ ಇತ್ತು. ಬಸವಣ್ಣನವ್ರ ಬಗ್ಗೆ ಇರ್ಬೋದು, ಆಮೇಲೆ ಅಂಬೇಡ್ಕರ್ ಅವ್ರ ಬಗ್ಗೆ ಇರ್ಬೋದು. ನೋಡಿರಿ, ಇಲ್ಲಿ ನೇಮ್ಸ್ ತೋರಿಸ್ತಾ ಇರೋದು ಅವರು ಆರ್ಗನೈಸ್ ಮಾಡಿರೋದು ಅಂತ. ಸ್ಪಾನ್ಸರ್ಗಳು ಉಲ್ಲಾಸು, ಆಮೇಲೆ ಮಿಲ್ಕಿ ಮಿಸ್ಟ್ ಅಂತ ಏನಾಯ್ತು, ಅವರೆಲ್ಲರೂ ಕೂಡ ಸ್ಪಾನ್ಸರ್ಸ್ ಇದಕ್ಕೆ, ಇದನ್ನೆಲ್ಲ ಆರ್ಗನೈಸ್ ಮಾಡಲಿಕ್ಕೆ. ಸೊ ಅವ್ರ ನೇಮ್ಗಳನ್ನ ಹಾಕಿದ್ರು ಸೈಡಿಗೆ. ಹಿಂದೆಗಡೆ ಪೋಸ್ಟರಲ್ಲಿ ಕಾಣಿಸ್ತಾ ಇರೋದೆಲ್ಲ ಇನ್ಫಾರ್ಮೇಷನ್. ಅಂಬೇಡ್ಕರ್ ಅವ್ರದ್ದು ತುಂಬಾ ಇನ್ಫಾರ್ಮೇಷನ್ ಇತ್ತು ಅಲ್ಲಿ. ಅವರು ಡ್ಯಾಮ್ಸ್ ಕಟ್ಟಿದ್ದು ಅಥವಾ ಬೇರೆ ಏನೇನು ಚಳವಳಿಗಳಲ್ಲಿ ಭಾಗವಹಿಸಿದ್ರು, ಹೋರಾಟ ಮಾಡಿದರು, ಅದೆಲ್ಲ ಕೂಡ ಇತ್ತು ಇಲ್ಲಿ. ಇನ್ಫಾರ್ಮೇಷನ್ ಜೊತೆಗೆ ಕ್ರಿಯೇಟಿವ್ ಆಗಿ ಪ್ಲ್ಯಾಂಟ್ಸ್ ಮತ್ತು ಫ್ಲವರ್ಸ್ನ ಆರ್ಗನೈಸ್ ಮಾಡಿದರು. ಡೆಕೋರೇಟಿವ್ ಆಗಿ ತುಂಬ ಚೆನ್ನಾಗಿತ್ತು. ತುಂಬ ಟೈಮ್ ಬೇಕಾಯಿತು ಅದನ್ನೆಲ್ಲ ನೋಡಲಿಕ್ಕೆ, ಆಮೇಲೆ ಅದನ್ನ ಓದಿ ತಿಳ್ಕೊಳ್ಳೋದಕ್ಕೆ ತುಂಬ ಟೈಮ್ ಹಿಡೀತು ನಮಗೆ. ಕೆಲವೊಂದು ಅಂಬೇಡ್ಕರ್ ಅವರು ಮಾ ಸ್ಟೆಪ್ಪು ಅಂತ ಹಂತ ಹಂತವಾಗಿ ಮಾಡ್ತಾ ಮಾಡಿರ್ತಕ್ಕಂಥ ಚಳುವಳಿಗಳು, ಹೋರಾಟಗಳು ನನಗೆ ಇಲ್ಲಿಗೆ ಓದಿದ ಮೇಲೆ ಕೆಲವೊಂದು ಗೊತ್ತಾಗಿದ್ದು. ಓದಿದ್ದು ಓದ್ಬೇಕಾದ್ರೆ ಕೆಲವೊಂದು ಇನ್ಫಾರ್ಮೇಷನ್ ಗೊತ್ತಿತ್ತು, ಬಟ್ ಡೆಪ್ತಾಗಿ ಗೊತ್ತಿರಲಿಲ್ಲ. ಅದೆಲ್ಲ ಇಲ್ಲಿ ಸ್ವಲ್ಪ ನೋಡಿ ತಿಳ್ಕೊಂಡ್ವಿ. ಫ್ಲವರ್ಸ್ಗಳಂತೂ ವೆರೈಟೀಸ್ ಇತ್ತು, ತುಂಬ ವೆರೈಟೀಸ್ ಇತ್ತು. ಇದು ನೋಡಿ, ಥ್ರೆಡ್ಡಲ್ಲಿ ಮಾಡಿದರು. ಕಲೆ ಅಂದರೆ ಕೆಲವರು ಡ್ರಾಯಿಂಗಲ್ಲಿ, ಪೇಂಟಲ್ಲಿ ಮಾಡ್ತಾರೆ, ಬೀಡ್ಸಲ್ಲಿ ಮಾಡ್ತಾರೆ. ಇದು ಬಂದುಬಿಟ್ಟು ಕಂಪ್ಲೀಟಾಗಿ ಅಂಬೇಡ್ಕರ್ ಏನು ಮಾಡಿದಾರಲ್ಲ, ಅದು ಥ್ರೆಡ್ಡಲ್ಲಿ ಮಾಡಿದರು. ಇದು ಡಿ ವಿ ಜಿ ಅಂತೇಳಿ ಪ್ಲ್ಯಾಂಟ್ಸ್ ಪಾಟ್ಗಳನ್ನ ಇಟ್ಬಿಟ್ಟು ಮಾಡಿದರು. ಇದು ಬುದ್ಧನ್ ಸ್ಟ್ಯಾಚು ಕಂಪ್ಲೀಟಾಗಿ ಫ್ಲವರಿಂದನೇ ಮಾಡಿದರು. ಇಲ್ಲಿ ನೋಡಿ, ಇದು ತುಂಬ ಸ್ಪೆಷಲ್ ಅನ್ನಿಸ್ತು. ಫ್ರೂಟ್ಸು ವೆಜಿಟೇಬಲ್ಸಿಂದ ಮಾಡಿರ್ತಕ್ಕಂಥದ್ದು ಇದೆಲ್ಲ. ಇಲ್ಲೇನು ಸ್ವಾಮಿ ವಿವೇಕಾನಂದ, ಆಂಜನೇಯ, ಮಹಾತ್ಮ ಗಾಂಧಿ ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ವಾಟರ್ ಮೆಲನಲ್ಲಿ ಡ್ರಾ ಮಾಡಿರೋದು, ಕೆತ್ತಿರೋದು, ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದು ಅಷ್ಟೇ, ಈಗ ಪ್ರತಿ ಒಂದು ಕೂಡ ವೆಜಿಟೇಬಲ್ ಫ್ರೂಟ್ಸ್ ಯೂಸ್ ಮಾಡಿಕೊಂಡೇ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮನೆ ಕಾಣ್ತಾ ಇದೆಯಲ್ಲ, ಅದನ್ನು ಡ್ರಮ್ ಸ್ಟಿಕ್ಕಿಂದ ಮಾಡಿದ್ದಾರೆ. ತುಂಬ ವಿಶೇಷ ಅನ್ನಿಸ್ತು ನನಗದು. ಆಮೇಲೆ ಇದು ನಮ್ಮ ಡಿ ವಿ ಜಿ ದಾವಣಗೆರೆ ಅನ್ನೋದನ್ನು ಕೂಡ ಫ್ಲವರ್ಸಲ್ಲಿ ನೀಟಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಆಮೇಲೆ ಇದೆಲ್ಲ ಬಂದುಬಿಟ್ಟು ಫ್ರೂಟ್ಸು, ಯಾವ್ಯಾವ ಫ್ರೂಟ್ಸ್ ಇದು. ಆಮೇಲೆ ನೋಡಿ ಇಲ್ಲಿ capsicum yellow colour, red colour ಇರ್ಬೋದು, ಕೋಕೋ ಫ್ರೂಟ್ಸ್ ಅಂದರೆ ಚಾಕ್ಲೇಟ್ ಅಂತ ಹೇಳ್ತೀವಲ್ಲ ಅದು. ಮೆ ರಿಯಲಾಗಿ ಕೆಲವೊಂದನ್ನು ನಾವು ನೋಡಿರಲಿಲ್ಲ. ತುಂಬ ಜನ ನೋಡಿರ್ತಾರೆ, ಇನ್ನೂ ಕೆಲವರು ನೋಡಿರಲ್ಲ. ಅಂಥವ್ರು ಇಲ್ಲಿ ನೋಡೋದಕ್ಕೆ ಸಾಧ್ಯ ಆಯಿತು. ಕೆಲವೊಂದು ಫ್ರೂಟ್ಸ್ಗಳ್ನಿರ್ಬೋದು, ಆಮೇಲೆ ಸಾಂಬಾರು ಪದಾರ್ಥಗಳಿರ್ಬೋದು. ಕಾಫಿ ನೋಡಿ, ಕಾಫಿ ಬೀಜಗಳಿದೆ. ಕವರಲ್ಲಿ ಏನೋ ಇಟ್ಟಿದ್ರು, ಬಟ್ ಗೊತ್ತಾಗಲಿಲ್ಲ ಅದು. ಮಶ್ರೂಮ್ ಇಲ್ಲಿ ಹಿಂದೆಗಡೆ ಕವರಲ್ಲಿ ಕಾಣಿಸ್ತಾ ಇರೋದು ಮಶ್ರೂಮು. ಆಮೇಲೆ ಹುಣಸೆಹಣ್ಣಿನಿಂದ ಹಿಡಿದ್ಬಿಟ್ಟು ಎಲ್ಲ ಥರದ ಫ್ರೂಟ್ಸು ಇತ್ತು. ಅದು ಲಕ್ಷ್ಮಣ ಫಲ ಅಂಥೇಳಿ ಮುಳ್ಳು ಮುಳ್ಳ ಕಾಣಿಸ್ತಿದೆಯಲ್ಲ, ಅದು ಲಕ್ಷ್ಮಣ ಫಲ ಇದು.
ರಾಮ್ ಫಲ ನೋಡಿದ್ದೀವಿ, ಸೀತಾಫಲ ನೋಡಿದ್ವಿ, ಇದು ಲಕ್ಷ್ಮಣ್ ಫಲ ಅಂತೆ, ಅದನ್ನು ಕೂಡ ನಾನು ಇಲ್ಲೇ ನೋಡಿದ್ದು. ನೋಡಿ ಎಷ್ಟು ಫ್ರೂಟ್ಸ್ ಇದೆ, ವೆಜಿಟೇಬಲ್ಸ್ ಕೂಡ ಇದೆ. ಇದು ಬಂದ್ಬಿಟ್ಟು ಸಾವಯವ ಬೆಲ್ಲ. ಅದನ್ನು ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದರು ಅಂದರೆ ತುಂಬ ಇಷ್ಟ ಆಯ್ತು ಅದು. ನೋಡಿ ಸಾವಯವ ಬೆಲ್ಲದಲ್ಲಿ ಮತ್ತು ಕಲರ್ಸ್ಗಳು ಅದರಲ್ಲಿ ಲೈಟ್ ಬ್ರೌನು, ಡಾರ್ಕ್ ಬ್ರೌನ್ ಆಗಿತ್ತು. ಅದರಲ್ಲಿ ಆ ರೀತಿ ಡೆಕೋರೇಟ್ ಮಾಡಿ ತುಂಬ ಇಷ್ಟ ಆಯಿತು. ಇಷ್ಟನ್ನು ನೋಡಿಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಬಂದಾಗ ಸುತ್ತಲೂ ದೊಡ್ಡ ಗಾರ್ಡನ್ ಇದೆ ನಮ್ಮ ಗ್ಲಾಸ್ ಹೌಸ್ ಸುತ್ತಲೂ, ತುಂಬ ಚೆನ್ನಾಗಿದೆ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾರೆ, ಅಷ್ಟು ಚೆನ್ನಾಗಿದೆ. ಮಕ್ಕಳನ್ನ ಆಟ ಆಡಿಸ್ಬೇಕಂದ್ರೆ ಡೇ ಟೈಮ್ ಹೋಗಬೇಕು ಅಂತ ಅನ್ನಿಸ್ತು ನನಗೆ. ನಾವು ನೈಟ್ ಹೋಗಿದ್ದು ಜಸ್ಟ್ ನೋಡ್ಕೊಂಡು ಬರ್ಬೋದು, ಬಟ್ ಗಾರ್ಡನ್ ತುಂಬ ಇರೋದ್ರಿಂದ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ಕೊಂಡು ಆಟ ಆಡಬೇಕು ಅಂದರೆ ಡೇ ಟೈಮೇ ಬೆಸ್ಟ್ ಅನ್ನಿಸ್ತು. ಸೊ ಇನ್ನೊಂದು ಟೈಮ್ ಆದರೆ ಹೋದಾಗ ವಿಡಿಯೋ ಮಾಡ್ತೀನಿ ಗಾರ್ಡನ್ ಫುಲ್ಲು. ಸಾಧ್ಯ ಆದಷ್ಟು ಮಾಡಿದೆ, ಬಟ್ ಎಲ್ಲ ಪ್ಲ್ಯಾಂಟ್ಸು ಬೋನ್ಸಾಯಿಗಳನ್ನು ತೋರ್ಸೋಕ್ಕಾಗಲಿಲ್ಲ. ಗ್ಲಾಸ್ ಹೌಸ್ ಸೈಡಿಂದ ಈ ಥರ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಆಮೇಲೆ ಇಷ್ಟ ಆಯಿತು, ಕಂಪ್ಲೀಟ್ ಆಯಿತು ಅಂದ್ಕೊಂಡು ಸೈಡಿಗೆ ಬಂದಾಗ ಅಲ್ಲಿ ಮತ್ತೆ ಏನಪ್ಪ ಅಂದರೆ ಸಾವಯವ ವಸ್ತುಗಳು ಮತ್ತು ಸಿರಿಧಾನ್ಯಗಳ ಬಗ್ಗೆ ಪ್ರದರ್ಶನ ಇಟ್ಟಿದ್ದರು. ಇದನ್ನು ಆಲ್ರೆಡಿ ನಾನು ಸ್ವದೇಶಿ ಮೇಳದಲ್ಲಿ ಇದ್ದದನ್ನ ತೋರಿಸಿದ್ದೆ. ಸೊ ಅದೇ ರೀತಿಯಾಗಿ ಕೆಲವೊಂದು ವಸ್ತುಗಳು ಇಲ್ಲಿದ್ದವು, ಹಾಗಾಗಿ ನಾನು ಹೆಚ್ಚು ಇದನ್ನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಡೆಲ್ಲಿ ಮಸಾಲ ಪಾಪಡ್ಡು ಮತ್ತು ಬಜ್ಜಿ ಅಂತ ಕೌಂಟ್ರ್, ಅಲ್ಲಿಗೆ ಬಂದ್ವಿ. ಅಲ್ಲಿ ಹೇಗೆ ಮಾಡ್ತಾರೆ ನೋಡೋಣ ಅಂತ ಸ್ವಲ್ಪ ಗಮನಿಸಿದ್ವಿ. ಪಾಪಡ್ ತುಂಬ ದೊಡ್ಡ ದೊಡ್ಡದಾಗಿತ್ತು, ಅದಕ್ಕೆ ಅವರು ಡೆಲ್ಲಿ ಪಾಪಡ್ ಅಂತೇಳಿ ಕರಿತೀವಿ ನಾವು, ಅದನ್ನು ಮಸಾಲ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಮತ್ತು ಮಿರ್ಚಿ ಅದಕ್ಕೆ ಮಸಾಲ ಹಾಕಿ ಕೊಡ್ತಾಯಿದ್ರು. ಮತ್ತು ಬಾಳೆಕಾಯಲ್ಲಿ ಕೂಡ ಮಿರ್ಚಿ ಮಾಡಿಬಿಟ್ಟು ಅದಕ್ಕೂ ಮಸಾಲ ಹಾಕಿ ಕೊಡ್ತಾಯಿದ್ರು. ಕರಿಯೋದಕ್ಕಿನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಅದನ್ನು ನೋಡ್ಕೊಂಡಾದಮೇಲೆ ಸೈಡಿಗೆ ಕಾರಂಜಿ ಇತ್ತು, ಮ್ಯೂಸಿಕಲ್ ಕಾರಂಜಿದು, ಅಲ್ಲಿಗೆ ಬಂದ್ವಿ. ಅದನ್ನೆಲ್ಲ ನೀಟಾಗಿ ನೋಡ್ಕೊಂಡಾದಮೇಲೆ, ಅಂದರೆ ಗಾರ್ಡನ್ ಮಾತ್ರ ತುಂಬ ದೊಡ್ಡದಾಗಿದೆ ನಮ್ಮ ದಾವಣಗೆರೆಯಲ್ಲಿ, ಚೆನ್ನಾಗಿದೆ ಮಾತ್ರ. ಇದನ್ನೆಲ್ಲ ನೋಡ್ಕೊಂಡಾದಮೇಲೆ ಹೊರಗಡೆ ಬಂದ್ವಿ. ಇನ್ನು ಕಂಪ್ಲೀಟಾಗಿ ನೋಡಬೇಕಂದ್ರೆ ತುಂಬ ಟೈಮ್ ಹಿಡೀತಿತ್ತು, ಬಟ್ ಆಲ್ರೆಡಿ ಒನ್ ಟೈಮ್ ಹೋಗಿದ್ವಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನೋಡ್ಕೊಂಡು ಬಂದ್ವಿ ನಾವು. ಈ ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಗ್ಲಾಸ್ ಹೌಸ್ನ ಒಂದು ಮುಖ್ಯವಾದ ಅಂಶ ಏನಪ್ಪ ಅಂದರೆ, ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಗ್ಲಾಸ್ ಹೌಸ್ ಇರೋದು ನಮ್ಮ ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಅನ್ನೋದು ನಮ್ಮ ಹೆಮ್ಮೆ. ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.